ಶ್ರಾವಣ ಮಾಸದ ಶುಭ ಸೋಮವಾರ ಎಲ್ಲರಿಗೂ ಶುಭವನ್ನು ಹಾರೈಸುತ್ತಾ ಇಂದಿನ ಒಂದು ರೆಸಿಪಿಯನ್ನು ತಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದಕ್ಕೆ ನಾವು ಜಾಯಿಕಾಯಿ ಅಂತ ಹೇಳ್ತೀವಿ. ತುಂಬ ಉಪಯೋಗಕ್ಕೆ ಬರುವಂಥ ಒಂದು ಔಷಧೀಯ ವಸ್ತು ಅಂದ್ರೂ ತಪ್ಪಾಗಲ್ಲ. ಈ ಜಾಯಿಕಾಯಿನ ಸಾಮಾನ್ಯವಾಗಿ ನಾವು ಒಳಗಿನ ಬೀಜವನ್ನು ಅದರ ಮೇಲಿನ ಕವರನ್ನು ತೆಗೆದುಬಿಟ್ಟು ಅದರ ಒಳಗಡೆ ಏನು ಬೀಜ ಇದೆಯಲ್ಲ ಅದನ್ನು ಉಪಯೋಗಿಸೋದನ್ನು ನೋಡಿದ್ದೀವಿ. ಇವತ್ತು ನಾವು ಅದರ ಹೊರಗಡೆ ಏನಿರತ್ತಲ್ವಾ, ಈ ಕಟ್ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಅದನ್ನು ಯಾವ ರೀತಿಯಾಗಿ ನಾವು ಉಪಯೋಗಿಸ್ಕೊಳ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ಟೇಸ್ಟನ್ನು ನೀವು ಸ್ವಲ್ಪ ಬಾಯಲ್ಲಿ ಇಟ್ಟು ನೋಡಿದರೆ ಹುಳಿ ಹುಳಿ ಆಗಿರೋದು ಕಂಡು ಬರುತ್ತೆ. ಇದನ್ನೆಲ್ಲವನ್ನ ಮೇಲಿನ ಒಂದು ಏನು ಹೇಳ್ತೀವಲ್ಲ, ಮಾವಿನಕಾಯಿ ಇರುತ್ತಲ್ವಾ ಅಥವಾ ಅಮಟೆಕಾಯಿ ಇರುತ್ತಲ್ವಾ, ಆ ರೀತಿಯಾಗಿ ಮೇಲಿನದನ್ನ ತೆಗೆದುಬಿಟ್ಟು ಕಟ್ ಮಾಡಿಬಿಟ್ಟು ತೆಗೆದಿಟ್ಕೊಂಡ್ಬಿಡೋಣ. ಈಗ ತೋರಿಸ್ತಾ ಇದ್ದೀನಲ್ವಾ, ಕೆಂಪಗಿನ ಭಾಗ ಬೀಜದ ಮೇಲಿಂದು ಪತ್ರೆ ಅಂತ ಹೇಳ್ತೇವೆ. ಅದನ್ನ ತೆಗೆದ್ಬಿಟ್ಟು ಒಣಗಿಸಿ ಗರಂ ಮಸಾಲಕ್ಕೆ ಉಪಯೋಗಿಸ್ಕೊಳ್ತೀವಿ. ಒಳಗಡೆ ಬೀಜ ಇದೆ, ಅದನ್ನು ಒಣಗಿಸ್ಬಿಟ್ಟು ಅದನ್ನು ನಾವು ಗರಂ ಮಸಾಲಕ್ಕೆ ಉಪಯೋಗಿಸ್ಕೊಳ್ತೀವಿ. ಈಗ ನೋಡೋಣ ಯಾವ ರೀತಿಯಾಗಿ ನಾವು ಇದರಿಂದ ಯಾವ ರೀತಿಯಾಗಿ ನಾವು ಒಂದು ಟೇಸ್ಟಿಯಾದಂಥ ತಂಬುಳಿಯನ್ನು ಮಾಡ್ಬೋದು ಅನ್ನೋದನ್ನು ನೋಡೋಣ. ಈ ಬೀಜವನ್ನು ಏನಿದೆಯಲ್ಲ, ರೆಡ್ ಇದೆಯಲ್ವಾ, ಪಿಂಕಿಶ್ ಕಲರ್ ಇದೆಯಲ್ಲ, ಇದನ್ನು ನಾನು ಸ್ವಲ್ಪ ಒಣಗಿಸ್ಬಿಟ್ಟು ತೆಗೆದಿಟ್ಕೊಂಡ್ಬಿಡ್ತೀನಿ. ಅದು ಆಮೇಲೆ ಉಪಯೋಗಕ್ಕೆ ಬರುತ್ತೆ. ಮೊದಲೇ ನಾನು ಕಾಯನ್ನು ತುರಿದಿಟ್ಕೊಂಡ್ಬಿಟ್ಟಿದ್ದೀನಿ. ಆ ಕಾಯನ್ನು ಸೇರಿಸ್ಬಿಟ್ಟು ಅದ್ರ ಜೊತೆಗೆ ಕಟ್ ಮಾಡಿ ಇಟ್ಟಂಥ ಜಾಯ್ಕಾಯಿದು ಮೇಲಿಂದ ಪೀಸ್ ಏನಿದೆಯಲ್ಲ ಅದನ್ನು ಸೇರಿಸ್ಕೊಳ್ತೀನಿ. ಮೊದಲೇ ಹೇಳಿದ್ದೀನಿ, ಅದಕ್ಕೆ ಹುಳಿಯನ್ನು ಏನು ಸೇರಿಸ್ಬೇಕಾಗಿಲ್ಲ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ನುಣ್ಣಗೆ ಅದನ್ನು ರುಬ್ಕೊಂಡ್ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಿಳಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ನುಣ್ಣಗೆ ರುಬ್ಕೊಳ್ಬೇಕು, ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಅದನ್ನು ಒಂದು ತಪ್ಪಲಿಗೆ ಸೇರಿಸ್ಬಿಡೋಣ. ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಮಾಡಿ. ಮತ್ತು ನಾನು ಏನು ಮಾಡ್ತಾ ಇದ್ದೀನಲ್ಲ ಇದನ್ನು ತಪ್ಪದೇ ಮಾಡಿ, ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಟೇಸ್ಟ್ ಮಾಡಿದಾಗ ಖಂಡಿತ ಲೈಕ್ ಮಾಡ್ತೀರಾ. ಹಾಗೆ ನನ್ನ ಚಾನಲ್ಗೆ ಒಂದು ಲೈಕನ್ನು ಕೂಡ ಕೊಡಿ. ನಿಮಗೆ ಇಷ್ಟ ಆಯಿತು ಅಂದರೆ ಅದನ್ನು ಶೇರ್ ಮಾಡೋದಕ್ಕೆ ಮರಿಬೇಡಿ. ಅದರಿಂದ ಏನಾಗುತ್ತೆ, ನಿಮ್ಮ ಫ್ರೆಂಡ್ಸ್ ಕೂಡ ಅದನ್ನು ಮಾಡಿ ಟೇಸ್ಟ್ ಮಾಡಿ ಲೈಕ್ ಮಾಡ್ಬೋದು, ಶೇರ್ ಮಾಡ್ಬೋದು, ಇಷ್ಟಪಡ್ಬೋದು. ನೋಡಿ, ಇದು ತಂಬುಳಿ ಯಾವಾಗಲೂ ಏನಾಗಿರಬೇಕು ಅಂತಂದರೆ ಸ್ವಲ್ಪ ರಸರಸವಾಗಿರಬೇಕು, ಇಲ್ಲಾಂದರೆ ಚಟ್ನಿ ಆಗ್ಬಿಡುತ್ತೆ, ಗೊಜ್ಜು ಆಗ್ಬಿಡುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡ್ಬಿಡಿ. ರುಚಿಗೆ ತಕ್ಕಂತೆ ಅದಕ್ಕೆ ಸ್ವಲ್ಪ ನಾವು ಏನು ಹೇಳ್ತೀವಿ, ಸಾಲ್ಟನ್ನು ಸೇರಿಸ್ಕೊಳ್ಬೇಕು.
ಉಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಕೆಲವ್ರು ಏನು ಮಾಡ್ತಾರೆ, ಮಜ್ಜಿಗೆಯನ್ನು ಕೂಡ ಸೇರಿಸ್ಕೊಳ್ತಾರೆ, ಕರಿಮೆಣಸನ್ನು ಕೂಡ ಸೇರಿಸ್ಕೊಳ್ತಾರೆ. ಮಜ್ಜಿಗೆ ಮತ್ತು ಹುಳಿಯನ್ನು ಸೇ ಅಂಶವನ್ನು ಹೆಚ್ಚು ಮಾಡಿಬಿಡತ್ತೆ. ಅದಕ್ಕಾಗಿ ನಾನು ಮಜ್ಜಿಗೆ ಸೇರಿಸ್ತಾ ಇಲ್ಲ. ನೀವು ಬೇಕಿದ್ರೆ ಸ್ವಲ್ಪ ಮೊಸರನ್ನು ಹಾಕ್ಬೋದು. ಇಷ್ಟ ಆದಮೇಲೆ ಒಂದು ಒಗ್ಗರಣೆಯನ್ನು ಕೊಟ್ಬಿಡೋಣ. ಇಲ್ಲಿ ಒಗ್ಗರಣೆ ಕೊಡುವಾಗ ಇಂಗು ಅಥವಾ ಕರಿಬೇವು ಏನು ಹೇಳ್ತೀವಲ್ಲ, ಅದೇನು ಬೇಕಾಗಿರಲ್ಲ. ಯಾಕೆಂದ್ರೆ ಇಲ್ಲಿ ಜಾಯಿಕಾಯಿ ತನ್ನದೇ ಆದಂಥ ಒಂದು ಪರಿಮಳವನ್ನು ಹೊಂದಿರುತ್ತೆ. ಸಾಮಾನ್ಯವಾಗಿ ಅರ್ಧ ಕಾಯಿ ಇದ್ರೂ ಸಾಕು. ಒಂದೊಮ್ಮೆ ನೀವು ಒಂದು ಇಡೀ ಕಾಯಿನ ಮೇಲಿನ ಲೇಯರನ್ನು ಯೂಸ್ ಮಾಡ್ತಾ ಇದ್ದೀರಾ ಅಂದ್ರೆ ಎರಡು ದಿನ ಅದನ್ನ ಉಪಯೋಗಿಸ್ಕೊಳ್ಬೋದು. ಇಲ್ಲ ಅಂದ್ರೆ ಏನಾಗುತ್ತೆ, ಸ್ವಲ್ಪ ಕಹಿ ಅಂಶ ಬರುತ್ತೆ ಹುಳಿ ಅಂಶಕ್ಕಿಂತ. ಹುಳಿ ಅಂಶ ಇದ್ರೆ ಟೇಸ್ಟಿಯಾಗಿರುತ್ತೆ, ಬಾಯಿಗೆ ರುಚಿಯಾಗಿರುತ್ತೆ. ಎರಡು ದಿನ ಇಟ್ಕೊಂಡು ಫ್ರಿಜಲ್ಲಿ ಇಟ್ಕೊಂಡು ಊಟ ಮಾಡ್ಬೋದು. ಇಲ್ಲಿ ಒಗ್ಗರಣೆಗೆ ನಾನು ಒಂದು ಒಣಮೆಣಸನ್ನ ಹಾಕ್ತೀನಿ, ಜೊತೆಗೆ ಸ್ವಲ್ಪ ಏನು ಹೇಳ್ತೀವಿ ಸಾಸಿವೆಯನ್ನು ಹಾಕ್ತೀನಿ, ಅದ್ರ ಜೊತೆಗೆ ಜೀರಿಗೆಯನ್ನು ಹಾಕ್ತೀನಿ. ಇಷ್ಟೇ ಇದ್ರೆ ಸಾಕಾಗತ್ತೆ. ಎಣ್ಣೆಯಲ್ಲಿ ಹಾಕ್ಬಿಟ್ಟು ಚಟಪಟ ಅನ್ನುವ ರೀತಿಯಲ್ಲಿ ಆವಾಜ್ ಬರೋ ತನಕ ಸ್ವಲ್ಪ ಮಾಡಿಬಿಟ್ಟು ಆಮೇಲೆ ಒಗ್ಗರಣೆಯನ್ನು ಹಾಕ್ಬಿಟ್ರೆ ಇಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ರೆಡಿ ಆಗಿಬಿಡುತ್ತೆ. ಐದು ನಿಮಿಷದಲ್ಲಿ ನಿಮಗೆ ರುಚಿಕಟ್ಟಾದಂಥ ಒಂದು ರಸರಸವಾದಂಥ ತಂಬುಳಿಯನ್ನು ಮಾಡಿಕೊಂಡು ಊಟ ಮಾಡಿದಾಗ ಬಾಯಿಗೆ ರುಚಿ ಬರೋದೇ ಒಂದು ಏನು ಹೇಳ್ತೀವಿ, ಊಟಕ್ಕೆ ತುಂಬ ರುಚಿಯಾಗಿ ಇರುತ್ತೆ. ನೋಡಿ, ನೀವು ಕೂಡ ಮಾಡಿ. ನನಗೆ ಅನಿಸುತ್ತೆ ಗಿಡ ಮರಗಳ ಜೀವನ ಎಷ್ಟು ಬೇಕಾದದ್ದು, ಎಷ್ಟು ಜನರಿಗೆ ನೋಡಿ ಒಂದು ಪೀಸ್ ಕೂಡ ಹಾಳಾಗಲ್ಲ. ಬೇರು, ಗಿಡ, ಎಲೆ, ಹಣ್ಣು, ಕಾಯಿ ಇದ್ದರೂ ಜೀವನ, ಸತ್ತರೂ ಜೀವನ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.